ನಮಸ್ಕಾರ
ಸರ್. ನಮಸ್ಕಾರ.
ಇದ್ರಿ ನಮ್ಮ ಸಾವ್ಕಾರ ಫೋನ್ ನಂಬರ್ ಕೊಟ್ಟಿದ್ರಿ.
ಹೌದು, ನಿಮ್ಮ ಹೆಸರೇನು?
ನಮ್ ಕುತುಬುದ್ದೀನ್ ಅಪ್ಪ ಸ್ವಲ್ಪ ಒಂದ್ ಸ್ವಲ್ಪ ಮಗಳದೊಂದ್ ಸಮಸ್ಯೆ ಆಗೈತ್ರಿ.
ಹೌದು, ನಿಮ್ ಮಗ್ಳಿದ್ ನಾನು ನೋಡಿದೆ. ಏನ್ ಮಗು ಹೆಸರೇನು?
ಇದ್ರಿ ಸಣ್ಣ ಮಗಳ ಹೆಸರು ರೀ, ಸಣ್ಣ ಸಣ್ಣ ಐತ್ರಿ ಆಕೆ.
ಹೆಸರಿಟ್ಟಿರ್ಲಿಲ್ವಾ?
ಜೈನಬ ಕುತುಬುದ್ದೀನ್ ಗೊತ್ತಾಗ್ತದೆ.
ಕುತುಬುದ್ದೀನ್. ಹಾ, ಹೇಳಿ ಹೇಳಿ.
ನಾ ಮುಸಲ್ಮಾನ್ರಿ, ತಪ್ಪು ತಿಳ್ಕೊಳ್ರಿ.
ಹಾ ರೀ, ಮುಸಲ್ಮಾನರಾದ್ರೆ ನಾನ್ಯಾಕೆ ತಂಗಿ ತಪ್ಪು ತಿಳ್ಕೊಳ್ಳಿ ಹೇಳ್ರಿ. ಏನದು, ಏನಾಗಿರತ್ತದು?
ಸರ್ ಒಂದ್ ಸ್ವಲ್ಪ ಸಮಸ್ಯೆ ಆಗೈತ್ರಿ ಅದ ನಾವ್ ಏನ್ ಅಂತ ನಮ್ಗ್ ಗೊತ್ತಾಯ್ದಿರ್ಕಿಲ್ರಿ ಅದ.
ಹಾ
ಇದು ಫ್ಯಾಕ್ಟ್ ಐತೇನ್ರಿ, ಡೇಟ್ ಗಿಟ್ ಎಲ್ಲಾ ಬಿಡ್ತೇನೆ ನಿಮ್ಗ. ನಾವು ಜೋಳ ಬಿತ್ತಕ್ ಹೋಗಿ ಸರ್, ನಾವು ಹೊಲ್ದಾಗ ಕೆಲಸ ಮಾಡ್ತೇವ್ರಿ.
ಹಾ ಹಾ.
ಅವಾಗ ಒಂದ್ ಸ್ವಲ್ಪ ಸುಳಿ ಮಗ ಯಾವ ಬಂದ ಏನು ಕೆಲಸ ಮಾಡಿಬಿಟ್ಟಾನ್ರಿ.
ಎಲ್ಲಿ ಕರ್ಕೊಂಡೋಗಿ ಮಾಡಿರೋದು?
ಎರಗಟ್ಟಿ ಒಳಗ್ ಸರ್.
ಏನದು ಅದು? ಈ ಪ್ಲೇಸ್ ಏನು, ಏನ್ ಜಾಗ ಅದು?
ಅದು ಮಸೀದಿ ಸರ್.
ಮಸೀದಿ ಒಳಗ್ ಮಗು ಕರ್ಕೊಂಡೋಗಿರೋದಾ?
ಹ್ಞೂನ್ರಿ.
ಮಸೀದಿ ಒಳಗ್ ಮಗು ಕರ್ಕೊಂಡೋಗಿ ಆ ರೀತಿ ಮಾಡಿರೋದು?
ಹ್ಞೂನ್ರಿ ಸರ್. ಸರ್ ಏನ್ ಆಗೋದೆಲ್ಲ ಆಗೈತ್ರಿ, ನಮ್ಗ್ ಗೊತ್ತಾಯ್ದಿರ್ಕಿಲ್ರಿ ಅದ.
ನಿಮಗ್ ಮಗುಗ್ ಏನಾಗಿದೆ ಅನ್ನೋದೇ ಗೊತ್ತಿಲ್ಲ. ಎಷ್ಟ್ ದಿನ ಆಯ್ತು?
ಸರ್ ಇದು ಒಂದ್ ಇಲ್ಲಂದ್ರು ಒಂದ್ ವರ್ಷ ಆತ್ರಿ.
ಒಂದ್ ವರ್ಷ ಆಗಿದೆಯಾ?
ನಮ್ಗ್ ಗೊತ್ತಿಲ್ರಿ ಸರ್.
ಇದು ವಿಡಿಯೋ ಯಾವಾಗ ಗೊತ್ತ ಸಿಕ್ತು ನಿಮಗೆ?
ಅದ ಈಗ ನಾನು ಅವಾಗ ಕೊಟ್ರ ಅವ್ರ ನಂಗ ಹಿಕ್ಕಟ್ಟ ಕೇಳಿನ್ರಿ ನಾ ಅವ್ರಿಗೆ.
ಹಾ
ಸರ್ ಇಲ್ಲಿ ಏನಾಗಿತ್ತಂದ್ರಿ, ನಾನು ಊರ್ ಬಿಟ್ಟು ಬಂದಂತ ಸರ್.
ಹಾ
ನಾನ ಬ್ಯಾರೆ ಊರವ್ರಿ.
ಓಕೆ.
ದುಡ್ಕೊಂಡ್ ತಿನ್ನಕ್ ಬಂದ್ ಈ ಊರಾಗ ನಂತ ಸರ್.
ಹಾ.
ದುಡ್ಕೊಂಡ್ ಈ ಊರಾಗ ಬಂದ್ರಿ ಇಲ್ಲಿ ಎಲ್ಲಾ ಮಂದಿ ನೋಡ್ರಿ, ಊರ್ ಬಿಟ್ಟು ಬಂದ್ರೆ ಯಾರು ಹಚ್ಚೋದು.
ಅಲ್ಲ ಅಲ್ಲ, ನಾ ಊರಿಗೆ ಬಿಟ್ಟು ಬರೋದಕ್ಕೂ ಇದಕ್ಕೂ ಏನ್ರಿ ಸಂಬಂಧ? ಯಾವ ಊರ್ನಲ್ಲಿ ಇರ್ಲಿ, ಯಾವ್ದೇ ಕ್ಷಣದಲ್ಲಿ ಇರ್ಲಿ, ಮಗ್ಳಿಗೆ ಹಂಗಾಗಿದೆ ಅಂತ ಅಂದ್ರೆ ತಲೆ ಕತ್ತರಿಸ್ಬೇಕು ಅನ್ಸುತ್ತೆ ಯಾವ್ದೇ ಅಪ್ಪಂಗಾದ್ರೂನು.
ಹ್ಞೂನ್ರಿ ಸರ್. ಈಗ ನಮಗ್ ಈಗ ಗೊತ್ತಾಗೈತ್ರಿ ಅದ.
ಹ್ಮ್.
ಸರ್ ನಿಂಬಲ್ಲಿ ಮಾತಾಡ್ರಿ ಇದಕ್
ಈಗ ಅವನ ಮೇಲೆ ಕೇಸ್ ಆಗ್ಲಿಲ್ವಾ ಅದು?
ಸರ್. ನಾನು ಬರೋ ಹುಡ್ದ ಇವ್ರೆಲ್ಲಾ ಕಳ್ಸಿ ಬಿಟ್ಟಾರ್ರಿ ಅವ್ರ. ಅದ್ನು ಕೊಡಿಸ್ತೇನೆ ನಿಮಗ.
ಅಲ್ಲ, FIR ಆಗಿಲ್ವಾ ಅವನ ಮೇಲೆ? ಅರೆಸ್ಟ್ ಆಗ್ಲಿಲ್ವಾ ಅವನು?
ಇಲ್ರಿ ಸರ್, ಅವ್ರ ಏನ್ ಮಾಡ್ರಿ ಗೊತ್ತೈತೇನ್ರಿ, ನಾನು ಹೊಲದಿಂದ ಬರೋ ಹುಡ್ದ ಅವ್ನ್ ಕಳ್ಸಿ ಬಿಟ್ಟಿರ್ತಾರ ಅವ್ರು.
ಹಾ. ಅವನ್ ಎಲ್ಲಿ ಅಂತ ಗೊತ್ತಿಲ್ಲ ಈಗ.
ಅವ ಇದ್ರಾಮ್ರಿ ಸರ್, ಏನ್ರಿ ಇದ ಜಮಖಂಡಿ ಹತ್ರ ಒಂದ್ ಊರ್ ಐತ್ರಿ ಅವಂದ.
ಅಲ್ಲ, ಈಗ ಅವ್ನ್ ಎಲ್ಲಿದ್ದಾನೆ?
ಸರ್ ಅವ ಏನಾಗಿತ್ತು ಗೊತ್ತೈತೇನ್ರಿ, ನಾವು ಬಿಜಾಲ್ ಬಿತ್ತಾಕ್ ಹೋಗಿದ್ವಿ ಸರ್.
ಹಾ
ಜೋಳದ ಹೊಲಕ್ ಹೋಗಿದ್ದೀವ್ರಿ.
ಹಾ.
ಇದು ಬೆಳಗಾಲಿಗೆ ಆಗೈತ್ರಿ ಸರ್.
ನೀವು ಸ್ಟೇಷನ್ಗೆ ಹೋಗ್ಲಿಲ್ವಾ? ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಲ್ವಾ?
ಅಂದ್ರ ಸರ್ ಇಲ್ಲಿ ಯಾರು ಹಚ್ಕೊಳ್ರಿ ನಮ್ಗ, ನಾವು ಅಂಜಿಕೆ ಹಚ್ಚಿ ಹೋಗ್ಲಿಲ್ರಿ ಸರ್. ನಾ ಎಲ್ಲೇ ಇಲ್ರಿ, ಮನ್ಯಾಗ ಹೆಣ್ಮಕ್ಳು ಅಟ್ಟ ರೀ.
ಅಲ್ಲ, ಹೆಣ್ಮಕ್ಳೇ ಆಗ್ಲಿ ಪೊಲೀಸ್ನವ್ರಿಗೆ ಹೋಗಿ ಕೊಡ್ಬೇಕು, ದೂರ್ ಕೊಡ್ಬೇಕಲ್ವಾ ನೀವು?
ಸರ ಹಿಂಗೆಲ್ಲಾ ಆಗೈತ್ರಿ, ಈಗ ಏನ್ ಮಾಡುದ್ರಿ?
ಸರಿ, ನಾನು ಮಾತಾಡ್ತೀನಿ.